ನಾನು ಶ್ರೀ ಪಡ್ರೆ, ಅಡಿಕೆ ಪತ್ರಿಕೆ ಸಂಪಾದಕ. ಒಂದು ತಿಂಗಳ ಹಿಂದೆ ನಾವು ಒಡಿಶಾದ ಭುವನೇಶ್ವರಿಗೆ ಅಲ್ಲಿನ ಜಾಕ್ ಫ್ರೂಟ್ ಮಿಷನ್ನ ಒಂದು ಸಮಾವೇಶಕ್ಕೆ ಹೋಗಿದ್ದೆವು. ಆಗ ಅಲ್ಲಿ ಒಬ್ಬರು ಗೃಹಿಣಿ, ಒಂದು ಗೃಹ ಉದ್ದಿಮೆ ನಡೆಸ್ತಾ ಇರುವಂತ ಪ್ರೇರಣಾ ಶ್ರೋತ್ ಅಂತ ಹೇಳುವ ಹೆಸರಿನ ಗೃಹ ಉದ್ದಿಮೆ ನಡೆಸುವ ಒಬ್ಬರು ಹೆಣ್ಮಗಳು, ಪುಷ್ಪಾ ಪಂಡ ಅಂತ ಅವ್ರ ಹೆಸರು. ಅವರು ನಮಗೆ ದೋಸೆ, ಇಡ್ಲಿ ಇತ್ಯಾದಿಗಳನ್ನ ಮಾಡಿ ಅದನ್ನ ರುಚಿ ಕೊಟ್ರು. ಅವರು ಮಾಡಿರೋ ರು ದೋಸೆ ನಮಗೆ ಬಹಳ ಆಶ್ಚರ್ಯಕರ ಅನಿಸಿದ್ದು. ಅದು ಎಳೆ ಹಲಸು, ನಾವು ಕರಾವಳಿ ಭಾಗದಲ್ಲಿ ಗುಜ್ಜೆ ಹೇಳ್ತೀವಿ, ಗುಜ್ಜೆಯ ದೋಸೆ ಆಗಿತ್ತು. ಅದರದ್ದೇ ಇಡ್ಲಿ ಕೂಡ ಇತ್ತು. ಅದು ತಿನ್ಲಿಕ್ಕೆ ಸಾಕಷ್ಟು ಮೆಚ್ಚುಗೆ ಆಗುವ ರೀತಿಯಲ್ಲಿ ಇತ್ತು. ಹಾಗೆ ಅದರ ಹಿಂದೆ ಮಾಹಿತಿಯನ್ನ ಸಂಗ್ರಹ ಮಾಡಿದೆವು. ಬಹಳ ಸ್ವಾರಸ್ಯಕರ ಅಂಶ ಅಂದ್ರೆ, ನಮ್ಮದೇ ಆದ ಒಂದು ಜಾಕ್ ಫ್ರೂಟ್ ವಾಟ್ಸಪ್ ಗ್ರೂಪ್ ಇದೆ, ಅರಣ್ಮೂಲ ಜಾಕ್ ಫ್ರೂಟ್ ವಾಟ್ಸಪ್ ಗ್ರೂಪ್ ಅಂತ. ಅಲ್ಲಿಂದ ಹೋದ ಮಾಹಿತಿಯಿಂದಾಗಿ ಅವರಿಗೆ ಹಲಸಿನ ದೋಸೆ ಬಗ್ಗೆ ತಿಳಿದು ಬಂದಿತ್ತು. ಒಡಿಶಾದಲ್ಲಿ ದೋಸೆ ತೀರಾ ಹೊಸ್ತೇನಲ್ಲ, ಬೇರೆ ಹೆಸರಿನಲ್ಲಿ ಅವರು ದೋಸೆ ಮಾಡಿ ತಿಂತಾರೆ, ಉದ್ದು ಇತ್ಯಾದಿ ದೋಸೆ ಮಾಡೋದಿದೆ. ಆದ್ರೆ ಹಲಸಿನ ದೋಸೆ ಗೊತ್ತಿರ್ಲಿಲ್ಲ. ನಮ್ಮ ಒಬ್ಬರು ಸ್ನೇಹಿತರು, ಅಲ್ಲಿನ I A H R scientist Betikam Srinivas ಹೇಳುವವರು ಹಲಸಿನ ಬಗ್ಗೆ ಬೇರೆ ಬೇರೆ ಅಲ್ಲಿ ತರಬೇತಿಗಳನ್ನ, ಕಾರ್ಯಕ್ರಮಗಳನ್ನ ಏರ್ಪಡಿಸಿದ್ರು. ಪುಷ್ಪ ಪಂಡ ಅವರ ಹತ್ರ ಅವರು ಹಲಸಿನ ದೋಸೆ ಮಾಡಿ ತರಬೇತಿ ಕೊಡ್ಲಿಕ್ಕೆ ಹೇಳಿದ್ರು. ಪುಷ್ಪ ಪಂಡ ಅವರು ಆಗ ಸುಲಭವಾಗಿ ಲಭ್ಯವಾಗ್ತಾ ಇದ್ದಂತ ಎಳೆ ಹಲಸು ಗುಜ್ಜೆಯ ದೋಸೆ ಮಾಡಿದ್ರು. ಎಲ್ಲರಿಗೂ ಇಷ್ಟ ಆಯಿತು. ಆಮೇಲೆ ಅವರು ಅದನ್ನ ಬಿಡ್ಲೇ ಇಲ್ಲ. ಇದೊಂದು ಮೂರು ವರ್ಷ ಹಿಂದಿನ ಕತೆ. ಅದಾದ್ಮೇಲೆ ಪುಷ್ಪಾ ಪಂಡ ಅವರು ಈಗ ಹಲಸಿನ ಗುಜ್ಜೆ ಅಂದ್ರೆ ಎಳೆ ಹಲಸಿನ ದೋಸೆಯ ಹಿಟ್ಟು ಮತ್ತು ಇಡ್ಲಿ ಹಿಟ್ಟನ್ನ ಮಾಡಿ ಅದನ್ನ ಡೋರ್ ಡೆಲಿವರಿ ಬೇಕಿದ್ರು ಕೊಡ್ತಾರೆ. ಅಂದ್ರೆ ಕೇರಳ ಕರ್ನಾಟಕಗಳು ಮಾಡಲಾಗದ ಸಾಧನೆ ಒಡಿಶಾ ಮಾಡಿದೆ. ಒಡಿಶಾದಲ್ಲಿ ಈ ಗೃಹಿಣಿ ಏನ್ ಮಾಡಿದ್ದಾರೆ ಪುಷ್ಪ ಪಂಡ ಅವರು, ಭಾರತದ ಮೊತ್ತ ಮೊದಲನೆಯ ಹಲಸಿನ ದೋಸೆ ಅಥವಾ ಇಡ್ಲಿಯ ಹಿಟ್ಟು ಮಾರುವ ಒಂದು ಪ್ರಯತ್ನ. ಕಳೆದ ಒಂದು ಸಾಲಿನಲ್ಲಿ ಅವರು ಹೆಚ್ಚು ಕಡಿಮೆ ಅರ್ಧ ಟನ್, ಐನೂರು ಕಿಲೋ ಆಗುವಷ್ಟು ಹಿಟ್ಟನ್ನ ಮಾರಿ ದೊಡ್ಡ ಸಾಧನೆ ಮಾಡಿದ್ದಾರೆ. ಈ ಏನು ಪಾಕ ಇದೆ ಹಲಸಿಂದು, ಹಲಸಿನ ಗುಜ್ಜೆ ಹಲ ದೋಸೆಯದ್ದು, ಇದನ್ನ ನಾವಿಲ್ಲಿ ಬಂದು ಸಾಮಾಜಿಕ ಮಾಧ್ಯಮಗಳ ಮೂಲಕ ಸ್ನೇಹಿತರಿಗೆಲ್ಲ ಹಂಚಿದಾಗ ಈಗಾಗಲೇ ಒಂದು ಇಪ್ಪತ್ತೈದು ಮೂವತ್ತು ಮಂದಿ ಮನೆಗಳಲ್ಲಿ ಗುಜ್ಜೆ ದೋಸೆ ಮಾಡಿದ್ದಾರೆ, ಇಷ್ಟಪಟ್ಟಿದ್ದಾರೆ. ಗುಜ್ಜೆ ಇನ್ನೂ ಸೀಸನ್ ಶುರುವಾಗಿಲ್ಲ. ಶುರು ಆದಾಗ ಕನಿಷ್ಠ ಕೇರಳ ಕರ್ನಾಟಕಗಳಲ್ಲಿ ಒಂದು ಐನೂರು ಮನೆಗಳಲ್ಲಿ ಈ ಸಾಲಿನಲ್ಲಿ ಜನ ಇದರ ದೋಸೆ ಮಾಡಿ ಅದನ್ನ ತಮ್ಮ ಖಾಯಂ ಬ್ರೇಕ್ಫಾಸ್ಟ್, ಮುಂಜಾನೆ ಉಪಹಾರದ ಪಟ್ಟಿಗೆ ಸೇರಿಸಬಹುದು ಅಂತ ಹೇಳುವ ಒಂದು ನಿರೀಕ್ಷೆ ನಮಗಿದೆ.
ಸ್ನೇಹಿತರೆ, ಶ್ರೀ ಪಡ್ರೆಯವರು ಹೇಳಿದಂತೆ ಈ ಎಳೆಯ ಹಲಸಿನಕಾಯಿಯಲ್ಲಿ ತುಂಬ ನಾರಿನ ಅಂಶ ಇರುವುದರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಿರಿಯರು ಹಾಗಾಗಿ ಆಯಾಯ ಕಾಲದಲ್ಲಿ ಸಿಗುವಂತಹ ತರಕಾರಿಯನ್ನು ಉಪಯೋಗಿಸುವ ವಿಧಾನವನ್ನು ತಿಳಿದು ಮಾಡುತ್ತಿದ್ದರು. ಈ ವರ್ಷದ ಮೊದಲ ಹಲಸಿನ ಗುಜ್ಜೆಯು ಬೆಂಗಳೂರಿನಲ್ಲಿ ಸಿಕ್ಕುವ ಬಗೆಯನ್ನು ನಿಮಗೆ ತಿಳಿಸಿದ್ದೆ.
ಅದನ್ನು ಉಪಯೋಗಿಸಿ ನಾನು ದೋಸೆಯನ್ನು ಮಾಡಿ ಚೆನ್ನಾಗಿ ಬಂದುದರಿಂದ ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ಅಕ್ಕಿಯನ್ನು ನಾಲ್ಕೈದು ಗಂಟೆಗಳ ಕಾಲ ನೆನೆಸಿಟ್ಟು ಅದರ ಜೊತೆಗೆ ನಾನು ಚರುಮುರಿ ಅಥವಾ ಮಂಡಕ್ಕಿ ಅಂತೀವಲ್ಲ ಅದನ್ನು ಸಹ ನೆನೆಸಿಟ್ಟಿದ್ದೆ. ಅದನ್ನು ಮಿಕ್ಸಿ ಜಾರ್ಗೆ ಹಾಕಿ ಅದರ ಜೊತೆಗೆ ಸರಿ ಪ್ರಮಾಣದಲ್ಲಿ ಈ ಹಲಸಿನ ಗುಜ್ಜೆ ಅಥವಾ ಎಳೆಯ ಹಲಸಿನಕಾಯಿಯನ್ನು ಸಿಪ್ಪೆ ಮತ್ತು ಮಧ್ಯದ ಗುಂಜನ್ನು ತೆಗೆದು ನುಣ್ಣಗೆ ರುಬ್ಬಿಕೊಂಡಿದ್ದೀನಿ. ನೋಡಿ, ರುಬ್ಬಿದವಾಗ ಈ ರೀತಿಯಾಗಿ ನುಣ್ಣಗಾಗಿ ಬರುತ್ತದೆ. ಇದನ್ನು ಒಂದು ಪಾತ್ರೆಗೆ ಹಾಕಿಟ್ಟುಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ದಿಢೀರಂತ ಎರೆಯುವಂತಹ ದೋಸೆಯಾಗಿರುತ್ತದೆ. ಇದರ ಜೊತೆಗೆ ಸ್ವಲ್ಪ ನೀರನ್ನು, ಮಿಕ್ಸಿ ತೊಳೆದ ನೀರನ್ನು ಸೇರಿಸಿಕೊಳ್ಳಬಹುದು. ಒಂದು ದೋಸೆಯನ್ನು ಎರೆದ ಮೇಲೆಯೇ ಗೊತ್ತಾಗುತ್ತದೆ ಅದು ಮೆದುವಾಗಿ ಬರುತ್ತದೋ ಗಟ್ಟಿಯಾಗಿ ಬರುತ್ತದೋ ಅಂತ. ನೀರನ್ನು ಪ್ರಮಾಣದಲ್ಲಿ ನೋಡಿಕೊಂಡು ಹಾಕಿಕೊಳ್ಳುತ್ತಾ ಹೋಗಬೇಕು. ನೋಡಿ, ನಾನಿಲ್ಲಿ ಮೊದಲ ದೋಸೆಯನ್ನು ಎರೆದವಾಗ ಇದನ್ನು ಸುಲಭವಾಗಿ ಹರಡೋಕ್ಕೆ ಬಂದಿಲ್ಲ. ಹಾಗಾಗಿ ಇದಕ್ಕೆ ಇನ್ನೂ ಸ್ವಲ್ಪ ನೀರು ಬೇಕು ಅಂತ ಇನ್ನೊಂದು ಸ್ವಲ್ಪ ನೀರನ್ನು ಬೆರೆಸಿಕೊಂಡಿದ್ದೀನಿ. ಈ ರೀತಿಯಾದರೆ ದೋಸೆ ಸ್ವಲ್ಪ ಗಟ್ಟಿಯಾಗಿ ಬರುತ್ತದೆ. ಹಾಗಾಗಿ ಇನ್ನೂ ಸ್ವಲ್ಪ ನೀರನ್ನು ಬೆರೆಸಿ ದೋಸೆ ಹಿಟ್ಟನ್ನು ಸಿದ್ಧ ಮಾಡಿಕೊಂಡು ದೋಸೆಯನ್ನು ಹಾಕಿಕೊಳ್ಳಬಹುದು. ಮೆದುವಾದ ದೋಸೆ ಬೇಕಾದರೆ ಸ್ವಲ್ಪ ದಪ್ಪನಾಗಿ ಎರೆದುಕೊಳ್ಳಿ, ಗರಿಗರಿಯಾದ ದೋಸೆ ಬೇಕಾದರೆ ಸ್ವಲ್ಪ ತೆಳುವಾಗಿ ಎರೆದುಕೊಂಡರೆ ರುಚಿಕರವಾದ ದೋಸೆಯು ಸಿದ್ಧವಾಗುತ್ತದೆ. ಇದಕ್ಕೆ ಸ್ವಲ್ಪ ಬೆಣ್ಣೆಯನ್ನು ಹಾಕಿ ಮಗುಚಿ ಹಾಕಿದರೆ ಬೆಣ್ಣೆ ಪರಿಮಳದ ಹಲಸಿನ ಗುಜ್ಜೆಯ ದೋಸೆಯು ಗರಿಗರಿಯಾಗಿಯೂ ಇರುತ್ತದೆ, ರುಚಿಯಾಗಿಯೂ ಇರುವಂತಹ ಬೆಳಗಿನ ಉಪಹಾರಕ್ಕೆ ಯೋಗ್ಯವಾದಂತಹ ದೋಸೆಯಾಗಿರುತ್ತದೆ. ಈಗ ಹಲಸಿನಕಾಯಿಯು ಆಗುವಂತಹ ಸಮಯವಾದ್ದರಿಂದ ನಿಮಗೂ ಈ ರೀತಿಯಾಗಿ ಎಳೆಯ ಹಲಸಿನಕಾಯಿ ಸಿಕ್ಕವಾಗ ದೋಸೆಯನ್ನು ಮಾಡಿ ಹೇಗೆ ಬಂತು ಅನ್ನೋದನ್ನು ತಿಳಿಸೋಕೆ ಮರೆಯದಿರಿ. ಈ ಗುಜ್ಜೆಯನ್ನು ಉಪಯೋಗಿಸಿ ದೋಸೆಯನ್ನು ಮಾಡುವ ವಿಧಾನವು ಒಡಿಶಾದಲ್ಲಿ ಹೇಗೆ ಪ್ರಸಿದ್ಧಿಯಾಯಿತು, ನಮ್ಮ ಕರ್ನಾಟಕದಲ್ಲೂ ಇದು ಒಳ್ಳೆಯ ಉಪಹಾರದ ದೋಸೆಯಾಗಲಿ ಅಂತ ಈ ವಿಡಿಯೋವನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇರೋದು. ಈ ಗುಜ್ಜೆಯನ್ನು ಉಪಯೋಗಿಸಿ ಪಾಯಸವನ್ನು ಮಾಡಬಹುದು ಅಂತ ಶ್ರೀ ಪಡ್ರೆಯವರ ಪೋಸ್ಟ್ನಿಂದ ಗೊತ್ತಾಗಿದೆ. ಮುಂದಿನ ವಿಡಿಯೋದಲ್ಲಿ ಅದನ್ನು ಮಾಡುವ ಪ್ರಯತ್ನವಿದೆ. ಈ ಬಿಸಿ ಬಿಸಿಯಾದ ದೋಸೆಯ ಜೊತೆಗೆ ನಾನು ಬೆಣ್ಣೆ ಮತ್ತು ನಮ್ಮೂರಿನಲ್ಲಿ ಸಿಗುವಂತಹ ಜೋನಿ ಬೆಲ್ಲವನ್ನು ಉಪಯೋಗಿಸಿ ತಿನ್ನುವ ವಿಧಾನವನ್ನು ತೋರಿಸಿದ್ದೀನಿ. ನೀವು ಇದನ್ನು ಚಟ್ನಿ, ಸಾಂಬಾರು ಇತ್ಯಾದಿ ಜೊತೆಗೂ ತಿನ್ನಬಹುದು. ನಿಮ್ಮೆಲ್ಲರ ಪ್ರೋತ್ಸಾಹವೇ ಇಂತಹ ವಿಡಿಯೋವನ್ನು ಮಾಡೋಕ್ಕೆ ಉತ್ಸಾಹವನ್ನು ತರುತ್ತದೆ. ಈ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಹಾಗೆಯೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರಿಂದ ನಾನು ಹಾಕುವ ಎಲ್ಲ ಪೋಸ್ಟ್ಗಳು ನಿಮಗೆ ಸುಲಭವಾಗಿ ಸಿಗುತ್ತದೆ. ನೀವು ಎಲ್ಲಿಂದ ನೋಡುತ್ತಿದ್ದೀರಿ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿದರೆ ಇನ್ನೂ ಖುಷಿಯಾಗುತ್ತದೆ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.